Good evening. ನಾವು ಈಗ ಮುಂಬೈನ ಇಂಡಿಯನ್ ಗೇಟ್ ಮತ್ತು ತಾಜ್ ಹೋಟೆಲ್ಗೆ ಬಂದಿದ್ದೇವೆ. ಆ ತಾಜ್ ಹೋಟೆಲ್ ಮತ್ತು ಇಂಡಿಯನ್ ಗೇಟು ನಾನು ತೋರಿಸ್ಕೊಡ್ತೀನಿ. ಇದು
ಅಣ್ಣ, ವಿಡಿಯೋ ಆನ್ ಮಾಡಿ.
ಮಾಡಿದ್ದೀನಿ ಮಾಡಿದ್ದೀನಿ. ನೋಡಿ, ಇದು ಮುಂಬೈ. ಅದರ ಪಕ್ಕದಲ್ಲಿ ತಾಜ್ ಹೋಟ್ಲಲ್ಲಿದೆ, ಅದು ತೋರಿಸ್ತೀನಿ. ಕಾಲದ ಬೋಟಲ್ಲಿ ಮತ್ತು ಹೆಲಿಕಾಪ್ಟರ್ ಎಲ್ಲ ನಿಂತಿರೋದೈತೆ. ಬ್ರಿಟಿಷರ ಕಾಲದಿಂದ ಬಂದಿರೋದು. ಇಂಡಿಯನ್ ಗೇಟ್ ಕಿಂಗ್ ಜಾನ್ ಮತ್ತು ಕಿಂಗ್ ಮೇರಿಯಾ ಎಂಬವರನ್ನು welcome ಮಾಡುವುದಕ್ಕೆ ಕಟ್ಟಿರೋದು. ನೋಡಿ, ಇದೇ ಇಂಡಿಯನ್ ಗೇಟ್ ನೋಡಿ. Thank you madam. Hi, Jai Bhim.
Jai Bhim sir.
Jai Bhim.
Gulbarga.
ಹಾಂ, ಗುಲ್ಬರ್ಗ. ಈಗ ಗುಲ್ಬರ್ಗ ಬಂದಿದ್ದೀನಿ. ಒಂದು 5 ನಿಮಿಷ. ಸಂದೇಶನ ಗೊತ್ತಾ? ಸಂದೇಶ್ ASSK, ASSK Gulbarga ಎಲ್ಲ ಫೇಮಸ್ ಅಲ್ವಾ? ಡಾಕ್ಟರ್ BR Ambedkar ಸೇವಾ ಸಮಿತಿ, ಅದರಲ್ಲಿ ನಮ್ಮ ಸಂದೇಶ್ ಅಣ್ಣನವರು ಹೋರಾಟ, ಬೃಹತ್ ಹೋರಾಟ ಮಾಡಿದ್ದಾರೆ ಗುಲ್ಬರ್ಗದಲ್ಲಿ.
ರಾಜು ಕಬ್ನೂರು.
Okay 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 Jai Bhim.
Jai Bhim sir, Jai Bhim.
Jai Bhim. Wait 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 wait. ಏ ತಾಜ್ ಹೋಟೆಲ್. ನಮ್ಮ ಜೈ ಭೀಮ್ ಹುಡುಗರು ಸಿಕ್ಕಿದ್ರು. ಅವರು ಗೊತ್ತಿಲ್ಲ, ನಾನು ಗುಲ್ಬರ್ಗ ಅಂತಂದರೆ ನಾವು ಹೋರಾಟಕ್ಕೆ ಹೋಗ್ತೀವಿ ಗುಲ್ಬರ್ಗ ಕಡೆ. ಗುಲ್ಬರ್ಗ ಅಂದರೆ ನಮಗೆ ತುಂಬ ಇಷ್ಟ. Okay, thank you. Jai Bhim. Wait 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 wait. Jai Bhim. ಇದು ತಾಜ್ ಹೋಟೆಲ್. ವೇಟ್ ಕರೋ, 5 ಮಿನಿಟ್. ಏಕ್ ಇದಾ ಸರ್. ನೋಡಿ, ನಮ್ಮ ಜೈ ಭೀಮ್ ಹುಡುಗರು ಎಲ್ಲಿದ್ರು ಇರ್ತಾರೆ. ಹಾಂ ಸರ್, ಐಸೆ.
ಜೈ ಭೀಮ್, ಜೈ ಭೀಮ್. ನಾವು ಬರ್ತೀವಿ ಬಿಡ, ಗುಲ್ಬರ್ಗ ಬರ್ತೀವಿ. Thank you so much. Ambedkar Prasad. Okay, ठीक है. ಫೋಲ್ ಫೋಲ್. ನಾವು ಬೆಂಗಳೂರು ಕಡೆಯಿಂದ ಸರ್. ನಮ್ಮದು ಬೆಂಗಳೂರಲ್ಲಿ Kolar, Chikkaballapur district. Prasad KT, Prasad KT. ಹಾಂ, ಎಸ್, thank you. ಹಾಂ ಹಾಂ ID name?
RK Akash 89.
Right, okay. Jai Bhim, bye. ಹಾಂ, okay, thank you so much. ನಮ್ಮ ಹುಡುಗರಿಗೆ ಬಂದು ಬೇಜಾರು ಮಾಡ್ಕೊಂಡಿದ್ದಂಗೆ ಜೈ ಭೀಮ್ ಹುಡುಗರು ಈ ಥರ ಇರುತ್ತಾರೆ. ಅಂದರೆ ಜೈ ಭೀಮ್ ಹುಡುಗರು ಪವರ್ ಜಾಸ್ತಿ. ಜೈ ಭೀಮ್ ಹುಡುಗರಿಗೆ ಎಲ್ಲಿಗಾದ್ರೂ ರೆಡಿ, ಸಾಯ್ಸಕ್ಕಾದ್ರೂ ರೆಡಿ, ಸಾಯೋದಕ್ಕಾದ್ರೂ ರೆಡಿ. ಓಕೆ, ಇದ್ರ ಬಗ್ಗೆ ಹೇಳ್ತಾ ಇದ್ನಲ್ಲ, ಆ ಟೆರರಿಸ್ಟ್ಗಳು ಬಂದು ಈ ತಾಜ್ ಹೋಟೆಲ್ನ ತಾಜ್ ಹೋಟೆಲ್ಗೆ ಬಾಂಬ್ ಇಕ್ಕಿದ್ರು. ಆಗ ಬಾಂಬು ಸ್ಫೋಟ ಆಗಿತ್ತು. ಸ್ಫೋಟ ಆಗಿದ ತಕ್ಷಣ ಸುಮಾರು ವರ್ಷಗಳ ಕಾಲ ಈ ತಾಜ್ ಹೋಟೆಲನ್ನು ಕನ್ಸ್ಟ್ರಕ್ಷನ್ ಕೆಲಸ ಮುಗಿಯೋದಕ್ಕೆ ಸುಮಾರು ವರ್ಷಗಳು ತಗೊಂಡ್ರು. ಈಗ ತುಂಬ ಚೆನ್ನಾಗಿದೆ. ಹಾಂ, ಓಕೆ. ಮತ್ತೆ ನಮ್ಮ ಜಾನ್ ಮೇರಿನ್ ಮತ್ತು ಜಾನ್ ಕಿಂಗ್ ನಮ್ಮ ಭಾರತ ದೇಶವರನ್ನು welcome ಮಾಡುವಾಗ ಕಿಂಗ್ ಜಾನ್ ಮತ್ತು ಕಿಂಗ್ ಮೇರಿ ಅವರು ಈ ಬೋಟ್ಗಳಲ್ಲಿ ಬಂದಿರ್ತಾರೆ ನೋಡಿ. ಈ ಬೋಟ್ಗಳಲ್ಲಿ ಹೋಗುವಾಗ, ಒಳಗಡೆ ಹೋಗುವಾಗ ಈಗ ಏನೂ ಕಾಣಿಸ್ತಾ ಇಲ್ಲ. ಈ ಬೋಟ್ ಒಳಗಡೆ ಇನ್ನ ದೂರ ಹೋಗುವಾಗ ಅಲ್ಲಿ ಕೆಲವು ಪಕ್ಷಿಗಳು ಮತ್ತೆ ಏನಂತಾರಲ್ಲ, ನೀರಿನಲ್ಲಿ ಪಾರಿವಾಳ ಅಂತಾರಲ್ಲ, ಪಾರಿವಾಳ ನೀರಿನಲ್ಲಿ ಈಜಾಡುತ್ತವೆ. ಅದೊಂದು ವಿಶೇಷತೆ ಇಲ್ಲಿ ನೋಡಿ. ಇದು ನಮ್ಮ ಮುಂಬೈ ನೋಡಿ, ತೋರಿಸ್ತೀನಿ ಪಾರಿವಾಳ ಯಾವ್ದಾದ್ರು ಇದ್ರೆ. ಹೋಗ್ಬೇಕಾಯ್ತು ಬೋಟಲ್ಲಿ, ಆದ್ರೆ ಟೈಮ್ ಇಲ್ಲ. ಸುಮಾರು ಜನ ಇದ್ದಾರೆ.
Okay, thank you so much. ಮುಂದೆ ಹೋಗ್ತೀನಿ. ಫುಲ್ಲು ಸುತ್ತ ನೋಡಿದೆ, ಸುತ್ತ ಇರೋದು ಇಂಡಿಯನ್ ಗೇಟ್. ನೋಡಿ, ಇಲ್ಲಿ ತೋರಿಸಿಲ್ಲ, ತೋರಿಸಿ. ನಮ್ಮ ಭಾರತ ದೇಶದ ಗೌರವಾನ್ವಿತವಾಗಿ welcome ಮಾಡಿ ಆಗ ಈ ಗೇಟ್ ಕಟ್ಟಿರೋದು ಇಂಡಿಯನ್ ಗೇಟ್ ಅಂತೇಳಿ.
क्या खड़ा है उधर? चलिए आइए सर, आइए थोड़ा स्टैंड।
ಸರ್, ಟೈಮ್ ಕೆತ್ತನ ಸರ್?
टाइम है आधे घंटे का।
ಅರ್ಧ ಗಂಟೆಗಾ?
हाँ,
Time
time नहीं है, थोड़ा आगे बढ़ते रहो।
ಓಕೆ, ಟೀಕೆ ಟೈಮ್ ಇಲ್ಲ ಬೋಟ್ನಾಗ ಹೋಗ್ಬೇಕು ಅಂತಂದರೆ. ನೋಡಿ, ನನಗೂ ಆಸೆ, ತುಂಬ ಆಸೆ ಇತ್ತು ಬೋಟಲ್ಲಿ ಹೋಗ್ಬೇಕು ಅಂತ. ಬಟ್ ಈ ಸಲ ಚಾನ್ಸ್ ಸಿಗಲಿಲ್ಲ. ಸಾಯಂಕಾಲ ಬಂದಿದ್ದೀವಿ. ಈಗ ಟೈಮಿಂಗ್ಸು 6:30 ಇರ್ಬೋದು. ಲೇಟಾಗಿ ಬಂದಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಹಿಂದಿನ ವರ್ಷ ಹೋಗಿದ್ದೆ, ಅದು ಫೋಟೋಸು ಡಿಲೀಟ್ ಆಗಿಬಿಟ್ಟಿದ್ದಾವೆ. ಇದೇ ನೋಡಿ ಇಂಡಿಯನ್ ಗೇಟ್, ಸುತ್ತ ತೋರಿಸ್ತಾ ಇದ್ದೀನಿ ನಿಮಗೆ Indian gate. Excuse me madam. ನೋಡಿ, ಇದು ಸಮುದ್ರ. ಈ ಸಮುದ್ರದಿಂದ ಬರ್ತಾ ಇರ್ತಾರೆ. ಅದು ವಿಚಾರಣೆ ನನಗೂ ಈಗ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಒಳಗಡೆ ಒಂದು ಬುದ್ಧರವರ ಮನೆ ಇದೆ, ಅದು ತೋರಿಸ್ಬೇಕಾಯ್ತು. ನಮ್ಮ ಬಸ್ಗೆ ಟೈಮ್ ಆಗುತ್ತೆ ಅಂತೇಳಿ ಹೋಗ್ತಾ ಇದ್ವಿ. ಇದೆ ನೋಡಿ ನಮ್ಮ ಇಂಡಿಯನ್ ಗೇಟ್. ಜೈ ಭೀಮ್. ಹಿಂದೆ ಬೇರೆ ದೇಶಗಳಿಂದ ಈ ದೇಶಕ್ಕೆ UPIಗಳು ಬರುವಾಗ, ಹಿಂದೆ ಬೇರೆ ದೇಶಗಳಿಂದ ಈ ನಮ್ಮ ಭಾರತ ದೇಶಕ್ಕೆ ಬರುವಾಗ UPIಗಳು ಈ ಹಡಗುಗಳಲ್ಲಿ ನೋಡಿ, ಈ ಹಡಗುಗಳಲ್ಲಿ ಬರುತ್ತಿದ್ದರು. ಈ ಗೇಟ್ವೇಯಿಂದ ಮತ್ತೆ ನಾವು ನಮ್ಮ ಬಸ್ಸು ಎಲ್ಲಿ ನಿಲ್ಲಿಸುತ್ತೋ ಅಲ್ಲಿಗೆ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ನಾವು ಹೋಗೋಕ್ಕೆ ಆಗಲಿಲ್ಲ, ನನಗೆ ತುಂಬ ಆಸೆ ಇತ್ತು ಬೋಟಲ್ಲಿ ಹೋಗೋಕ್ಕೆ, ತುಂಬ ಆಸೆ ಇತ್ತು. ನೋಡಿ, ಅಲ್ಲಿ ತೋರಿಸ್ನಲ್ಲ, ಅಲ್ಲಿ ಹತ್ತೋದು, ಇಲ್ಲಿ ಇಳಿಯೋದು.
ಹೋಟೆಲ್ ಇದು ಇಂಡಿಯನ್ ಗೇಟ್, ಮತ್ತೆ ಇದು ತಾಜ್ ಹೋಟೆಲ್. ಓಕೆ, ಸ್ಕೂಲ್ ಮಕ್ಕಳು ಎಲ್ಲರೂ ಇದ್ದಾರೆ.
Look here.
ಇಲ್ಲಿ ಸ್ಕೂಲ್ ಮಕ್ಕಳಿದ್ದಾರೆ ಇಂಡಿಯನ್ ಗೇಟ್ ಹತ್ರ. ನಮಗೆ ಟೈಮು ಮುಕ್ತಾಯವಾಗಿದೆ, ನಾವು ಹೊರಡ್ತಾ ಇದ್ದೀವಿ. ನಮ್ಮ ಜೈ ಭೀಮ್ ಹುಡುಗರು ಸಿಕ್ಕಿದ್ರು ನನಗೆ, ಅದೇ ತುಂಬ ಖುಷಿ, ತುಂಬ ಖುಷಿ ವಿಚಾರ. ಗುಲ್ಬರ್ಗದವರು. ಈಗ ನಮ್ಮ ಪಯಣ ನಮ್ಮ ಬಸ್ ಕಡೆ ಹೋಗ್ತಾ ಇದ್ದೀವಿ. Sir, sir, bye. इसे अमाउंट अकाउंट में जा ये फोन करो. हाँ, 9741764420. ಅಚ್ಚಾ. ನಾನು ಹಾಕಿರೋ ಅಮೌಂಟು ಅವ್ರಿಗೆ ಫೋನ್ಪೇಯಲ್ಲಿ ತೋರಿಸಿಲ್ಲ, ನಮ್ಮ ಅಕೌಂಟಲ್ಲಿ ಕಟ್ಟಾಗಿದೆ. ಅವ್ರದ್ದು ಹೆಸರು ಬಂದಿದೆ, ನಮ್ಮ ಅಕೌಂಟಲ್ಲಿ ಕಟ್ಟಾಗಿದೆ. ಅದಕ್ಕೋಸ್ಕರ ಅಮೌಂಟ್ ಏನಾದರೂ ರೀಫಂಡ್ ಆದರೆ ಮತ್ತೆ ರಿಟರ್ನ್ ಮಾಡ್ತೀನಿ. ಇಲ್ಲ ಹೋದರೆ okay, success. Thank you so much. ಇದೇ ಎಂಡು ನಮ್ಮ ಇಂಡಿಯನ್ ಗೇಟ್ ಇದೇ ಕ್ಲೋಸ್ ನೋಡಿ, ಹೋಗ್ತಾ ಇದ್ದೀವಿ.